ನೀನು ಇಟ್ಕೊ.
ನೀವು ಇಡ್ರಿ ಇಡ್ರಿ, ತೊಳಕ್ ಇಡ್ರಿ.
ಹ್ಞೂ, ಈಗ ಅರ್ಶಿನ ಕುಂಕುಮ ಇಟ್ರೆ.
ಒಬ್ರ ಮೂರ್ ಜನ
ಇಟ್ಕೊಳಪ್ಪ.
ವಿಡಿಯೋ ಮಾಡಿರ್ತೀರ ಅದನ್ನು.
ಫುಲ್ ಎಳಿಬೇಕು.
ಅಲ್ಲಿ ಬಟ್ಟೆ ಐತೆ, ಎಲ್ಲಿ ಬರೋದೇ ಇಲ್ಲ ಅದು.
ಸೇಫ್ಟಿ ಮಾಡ್ಕೊಂಡವ್ರೆ, ಜಾಸ್ತಿ ಇಕ್ತೀರಾ ಅಂತ.
ಇಲ್ಲ
ಹಾಕಂಗಿಲ್ಲ ಇಲ್ಲ.
ಇಲ್ಲಿ ಅವ್ರಿಗೆ ವಿಭೂತಿ ಇಡಲ್ಲ.
ವಿಭೂತಿ.
ಸರಿ ಸಾಕು. ಅಯ್ಯೋ, ಮಸ್ತ್ ಆಗೋದು.
ಅರ್ಶಿನ ಕುಂಕುಮ.
ನಿಮಗೆ ಅಷ್ಟೇ ಇಡಲ್ಲ, ಅವ್ರಿಗೆ ವಿಭೂತಿ ಇಡಲ್ಲ.
ನೀರ್ ಹಾಕ್ಬೇಕು.
ಹಾ, ಇರಿ ಇರಿ ಇರಿ. ಏ, ಚೆನ್ನಾಗಿರುತ್ತೆ.
ಹಂಗೆ ಇಕ್ಬೇಕು, ಸುಮ್ಮನೆ ಹೇಳೋವೆಲ್ಲ.
ಅಪ್ಪ, ನೀಟಾಗಿ ವಿಡಿಯೋ ಮಾಡಿ, ಇವ್ರಿಬ್ರು ಜಾಸ್ತಿ ಝೂಮ್ ಹಾಕಿ.
ಝೂಮ್ ಹಾಕಕ್ಕೆ ಬರಲ್ಲ ನಮಗೆ. ಇದನ್ನ ಕಳಿಸ್ಬೇಕಾಯ್ತು ಅವರು ವಿಡಿಯೋದನ್ನ. ಬಾರಮ್ಮ, ಈ ಕಡೆ ಕೂಗಳಮ್ಮ. ಬಟ್ಟೆ ಕಣಮ್ಮ, ದೂರ.
ಇವು ವೇಲ್ ಹಾಕೊಳಮ್ಮಿ.
ಬರ ಸ್ವಾಮಿ, ಇಲ್ಲಿ ಕುಕ, ಇಲ್ಲಿ ಕುಕ ಬಾ.
ಬಾಡಮಿ.
ಕುಕ, ಏನೋ ಪೂಜೆ ಮಾಡ್ತಾರೆ, ಕುಕ ನೋಡು. ಒಂಚೂರು ಹಾಕು ಅರ್ಶಿನ.
ಹ್ಞೂ, ಅಂಟಲ್ಲ.
ಇನ್ನೊಂಚೂರು ನೀರ್ ಹಾಕ್ಬೇಕಾಯ್ತಲ್ಲ?
ಬೇಡ ಬೇಡ, ನೀರು ಜಾಸ್ತಿ ಹಾಕಿದ್ರೆ.
ಸಾಕು ನೀರಾಗಿ.
ಏ, ಅಷ್ಟೊಂದು ಹಾಕಿದ್ಯೇನೋ ದೊಡಮ್ಮ?
ಏನ?
ನೀರು ನೀರು.
ತಿನ್ಬೇಕಾ?
ಒಂದು ಬಾಯಿ ಹೋಯ್ತು, ಒಂದು ಬಾಯಿ ಉಯ್ಕೊಂಡ್ರೆ ಒಳ್ಳೇದಪ್ಪ.
ಆಮೇಲೆ
ಬೇಕು ಅಂದ್ರೆ ಆಗ್ಬೋದು.
ಬಾರೋ.
ಶರ್ಟ್ ಹಿಡಿ ಮಾಡಿ, ಶರ್ಟ್ ಹಿಡಿ.
ನೀನು ಹಿಡ್ಕೊಳಮ್ಮ.
ನೀನ್ ಹೋಗು.
ಬಾರೈತಾ ಸಮಯ.
ನೋಡಿ, ಕರೆಕ್ಟ್ ಹಿಂಗಿತ್ತದು.
ತಗೊಳಮ್ಮ.
ಓ, ಹಂಗೆ.
ತೆಗಿ.
ಆಮೇಲೆ ಹಾಕೋಣ. ಈ ಬತ್ತಿ ಗಟ್ಟಿ ಇಕ್ಕೋ.
ಆಗ ಹಂಗಿಡ್ಕೊ. ಹ್ಞೂ, ಹಂಗಿಡ್ಕೊ, ಸುಮ್ಮನೆ ಇಟ್ಕೊ. ಹ್ಞೂ, ಹಾಕಪ್ಪ ಈಗ.
ಇಷ್ಟು ಮೂರೇ ಹಾಕ್ಲಾ?
ಮೂರೇ.
ಹ್ಞೂ, ಅವ್ರಿಗೆ ಹೆಲ್ಪ್ ಮಾಡಾಗ ಒಂಟೆ ಇಟ್ಕೊಂಡು ಹೆಲ್ಪ್ ಮಾಡಾಗ. ಹ್ಞೂ, ಮೂರೇ.
ಸೀರೆ ಹರ್ಕೊಂಡು ಹೋಗ್ತು, ಹುಷಾರಾಗಿ ನಿಧಾನ.
ಹ್ಞೂ, ಉಟ್ಕೊಂಡಿಯ. ಹ್ಞೂ, ಹಾಕಪ್ಪಿ.
ಮೂರೇ.
ಉದ್ದಂದರಿಗೆ ಅಂತ ದೊಡ್ಡ ಒಣಕೆ ಕೊಟ್ಟವನೆ. ಹ್ಞೂ, ಈಗ ಯಾರ ಗಡ್ಚಲ್ಲ ಏಟ?
ನೀನ್ ಹಾಕಿ.
ಒಂದ್ರ ಒಬ್ರೇ ಹಾಕ್ರಿ ಸಾಕು, ಯಾಕೆಂದ್ರೆ ಕುಂದ್ಲಿಕ್ಕೆಲ್ಲ ಇದು ಕಡಿ.
ಸೆಂಟ್ರಿಗೆ ಹೊಡಿ, ಸೆಂಟ್ರಿಗೆ.
ಚೆನ್ನಾಗಿ ಎಲ್ಲ ನುಣ್ಣಾಗ್ಬಿಡ್ಬೇಕು. ನುಣ್ಣಗಾಗ್ತೈತಿ ಅದು.
ಬೆಳ್ಳು ಹೊಡಿಕೆ ಕೇಳಮ್ಮ ತರ್ಲೆ.
ಗುರಿ ಹೊಡಿತಾರೆ.
ಬಾರೈತಾ ನೀನು? ಊದ್ಗಡ್ಡಿ ಹುಷಾರು.
ನೋಡೋಣ, ಮಿಕ್ಸಿಗೆ ಹಾಕ್ಬೋದೇನೋ ಅಂತ.
ಅದಕ್ಕೆ ಊದ್ಗಡ್ಡಿ ದೂರ ಇಕ್ಕು.
ಹಾಕ್ಬೋದು, ಕುಡಿತಾ ಆಗಿರ್ತದೆ ಚವಚ್.
ಮಿಕ್ಸಿಗೆ ಹಾಕಂಗ ಹಾಕ್ಬೋದಾ?
ಈಚೆ ಇಕ್ಬಿಡ ದಡಮ್ಮ, ಈಚೆ ಇಕ್ಬಿಡ್ಬೇಕಾಯ್ತು ಊದ್ಗಡ್ಡಿ ಆ ಕಡೆಗೆ.
ಹ್ಞೂ, ಬಟ್ಟೆ.
ಬಟ್ಟೆ ಗಿಟ್ಟೆ ಇದು ಮಾಡ್ಬಿಟ್ರೆ.
ನನ್ ಮಗ ಸರಿ ಇಲ್ಲ, ಎಲ್ಲೋದ ಅವನು?
ಹ್ಞೂ, ಇಲ್ಲೇ ಅವನೇ.
ಮಿಕ್ಸಿಗೆ ಹಾಕಿದ್ರೆ ಅದೇ ಇರುತ್ತೆ ಏನಮ್ಮ?
ಆ ಕಡೆಗೆ ಹೋಗು. ದಪ್ಪ ದಪ್ಪ ಬೀಳುತ್ತದೆ, ಅದಕ್ಕೆ ಇನ್ನೂ ಸಣ್ಣ ಬೀಳಲಿ ಅಂತ.
ಅವರಂತೂ ಆಸೆ ಹಚ್ತಾರೋ ಇಲ್ವೋ ನಾವು
ಹಸ್ತಾರ, ಹಸೆ ಎಲ್ಲ ಬರೀತಾರಂತೆ.
ಉಣ್ಣು ಮೇಡಮ್, ಇನ್ನೊಂಚೂರು ಚೆನ್ನಾಗಿ ಉಣ್ಣು ಮೇಡಮ್.
ಇನ್ನೊಂದು ಎರಡು ಮೂರು ಸತಿ ಹೊಡಿ.
ಬೇಡಮ್ಮ, ಬೇಡ. ಕುಂಡ್ರಸಮ್ಮ ನೀಟಾಗಿ ಒಂದಿಷ್ಟ ಒಂದು ಫೋಟೋ ತೆಗೀಲಿ.
ಹಾಕು ತಲೆ.
ಆ ಕಡೆ ಈ ಕಡೆ ಅಳಸು, ಆ ಕಡೆ ಈ ಕಡೆ.
ಹಿಂಗಮ್ಮ.
ಆ ಕಡೆ ಅಗಲ ಇರೋವೆಲ್ಲ ಅಳಸು. ಅವ್ವ, ಒಂದೆರಡು ಅಕ್ಷತೆ ನೀಟಾಗಿ ಕುಂಡ್ರಸು, ಒಂದು ಫೋಟೋ.
ಇಲ್ಲಿ ನೋಡಿದೆ.
ಒಂಚೂರು ಅರ್ಶಿನ ಇಕ್ಕಮ್ಮ ಅಲ್ಲಿ ಬೇಕು ಅಂದ್ರೆ ಇಟ್ಬಿಟ್ಟು ಅದ್ಮಮ್ಮ ಅದೇ.
ಇಕ್ಕು ಇಕ್ಕದ್ನು ಹಂಗೆ.
ಫೋಟೋ ಅವನು ಮಾತ್ರ ತೆಗೀರಿ.
ಅರ್ಶಿನ ಹೆಂಗ್ ಉಜ್ಬೇಕು ಗೊತ್ತಾ? ಅವ್ನಿಗೆ ಕೈ ಕಾಲೆಲ್ಲ ನೋವು ಬಂದು ಅನ್ಬೇಕು, ಹಂಗ್ ಉಜ್ಬೇಕು. ಎರಡು ರೆಟ್ಟಿಗೆ, ಮುಖಕ್ಕೆ, ಕಾಲ್ಗೆ ಎಲ್ಲ.
ನಾನು ಹುಚ್ಚಿನ ತಡಿ ನೋಡಿ ಅಂತ.
ಅಂಗಾಲ್ಗೆ, ಅಂಗೈಗೆ.
ಅಯ್ಯಯ್ಯೋ ಅನ್ಬೇಕು.
ಬೆನ್ನಿಗೆ, ಪನ್ಗೆ ಎಲ್ಲ ಉಜ್ಜು.
ಇನ್ನೊಂಚೂರು ಎಣ್ಣೆ ಹಾಕ್ರಿ, ತೆಳ್ಳಗ್ ಮಾಡ್ರಿ ಮತ್ತೆ.
ಏ ಸುಮ್ಮನೆ.
ನೀ ಸೈಡಿಗೆ ಬಾರೆ ಪಲ್ಲವಿ, ನೀನು ನಿನ್ಕೊಂಡು ಹೆಂಗೆ ವಿಡಿಯೋ ಮಾಡಲಿ?
ಒಂಚೂರು.
ಒಂಚೂರು ಎಣ್ಣೆ ಅಂತ ಹಾಕಪ್ಪ.
ಶ್ರೀಧರ್, ಚೆನ್ನಾಗಿ ಉಜ್ಬೇಕು.
ಗಂಡಸರು ಗಂಡ್ಮಕ್ಳು ಅವರೆಲ್ಲ.
ಶ್ರೀಧರ್, ಒಂಚೂರು ಸೈಡು.
ಚೆನ್ನಾಗಿ ಉಜ್ಬೇಕು, ಎಲ್ಲ ಕಡೆಗೂ ಉಜ್ಜಪ್ಪ, ಕಿವಿ ಎಲ್ಲೂ ಬಿಡ್ಬೇಡ.
ಇಕ್ಕಮ್ಮ ಇಕ್ಕಮ್ಮ, ಎಲ್ಲ ಕಡೆ ಉಜ್ಜಮ್ಮ. ಉಜ್ಜಮ್ಮ.
ಹಂಗೆ ಉಜ್ಜು.
ಇದೇ.
ಏನು ನೋಡ್ಬಿಡು, ಉಜ್ಜಮ್ಮ.
ಜೀವಮಾನದಲ್ಲಿ ಇದೊಂದೇ ಫಸ್ಟ್.
ಎಷ್ಟು ಚೆನ್ನಾಗೈತೆ ಅರ್ಶಿನ. ಇದೊಂಚೂರು ಮಿಕ್ಸಿಗೆ ಹಾಕೊಟ್ಬಿಟ್ರೆ ಇದನ್ನು ಹಂಗೆ ತೇದ್ಬಿಡ್ತೀನಿ, ನಿಮ್ದು ಅಲ್ಲಿ ತಗೊಂಡೋಗಕ್ಕಾಗ್ತೈತಿ.
ಇದು ಬಾಯಿ.
ಅಲ್ಲೇ ಐತಿ.
ಬಾಯಿ ಅಲ್ಲೇ ಐತಿ.
ಬಾಯಿ ಕೈ ನಿಂತಲ್ಲೇ ಐತೆ.
ಹಿಂಗ್ ಇಕ್ಕಮ್ಮ, ಹಿಂಗ್ ಫುಲ್ ಇಕ್ಕಮ್ಮ ಹಿಂಗೆ ಎಲ್ಲ ಕಡೆ ಇಕ್ಬೇಕು.
ಇದು ಎತ್ತಿಲ್ಲ.
ಗೊತ್ತಲ್ಲ ಬಳಿಯಮ್ಮ. ಹಿಂಗೆ ಹಿಂಗೆ ಮಸಾಲೆ ಎಲ್ಲ.
ಇವ್ರ ಮದುವೆಯಲ್ಲಿ ನನ್ನ ಮಗಳು ಮದುವೆ ಕೂರಿಸ್ತಿದ್ರು. ಏಯ್, ಕೆನ್ನೆ ಕೈ ಎಲ್ಲ
ತಲೆ
ಸುಮ್ಮನೆ ಹಿಂಗ್ ಮುಟ್ಟಿಸ್ತಾರೆ.
ಎರಡು ಕೈಗೂ ಎಣ್ಣೆ ಹಿಂಗೆ ಅನ್ಕ ಅಷ್ಟನ್ನ ಹಿಂಗೆ ಅನ್ಕೊಂಬಿಟ್ಟು ಎರಡು ಕೈ ಮ್ಯಾಲಿಂದ ಹಿಂಗೆ ಎಳೆ ಹಿಂಗೆ.
ಎರಡ್ ಕೈಗೂ ಸರ್.
ಹಾಂ, ಹಂಗೆ.
ನಾನ್ ಚೆನ್ನಾಗಿದ್ದಿಲ್ವೇನಪ್ಪ ನಿಂಗೆ?
ಅಯ್ಯೋ, ಸೂಪರ್.
ಆಮೇಲೆ ಈ ಅರ್ಶಿನ ಮಾಡ್ತಿದ್ದಂಗೆ ಇರೋದೆಲ್ಲ ಎಲ್ಲ change ಆಗುತ್ತೆ.
ನೈಟ್ ಶಾಸ್ತ್ರ ಮಾಡೋದ ಅಷ್ಟೇ.
ಇಲ್ಲಿ ಬೆನ್ನು.
ಕಾಲೀಚಿಗೆ ನೀಡಪ್ಪ ಒಂಚೂರು.
ಸಾಕಾಯ್ತು ಉಜ್ಜಮ್ಮ.
ಪಾಪ.
ನಿಮ್ಮ
ಕಾಲೀಚಿಗೆ ನೀಡು.
ತಂಗಿದಿರು ಉಜ್ಜಮ್ಮಿ.
ಯಾವಾಗ ಉಜ್ಜಮ್ಮ?
ಅಕ್ತಿರು ಉಜ್ಜಮ್ಮಿ.
ಫೋನ್ ಮಾಡ್ಸಮ್ಮ.
ಆಮೇಲೆ ಉಜ್ಜಾಸ್ಕೊಂಡಿರ.
ಖಾಲಿ ಬೀಳಲ್ವಲ್ಲ ಯಾರು?
ಬೀಳ್ತಾನೆ.
ಬೀಳ್ತಾನೆ, ಬೀಳ್ತಾನೆ, ಲಾಸ್ಟಲ್ಲಿ ಬೀಳ್ತಾನೆ. ಎಳ್ದು ಬಿಟ್ಟು ನಿಮ್ಮನ್ ಬೀಳ್ಸ, ಆಮೇಲೆ ಬೀಳ್ತಾನೆ.
ಇನ್ನ ಐತೆ ಮಸ್ತಾಗಿ ಬೀಳೋದು.
ಮಸ್ತಾಗಿರೋದಲ್ಲ, ಹಸೆ ಮಣೆ ಮೇಲೆ ಕೂತ್ಕೊಂಡು.
ಬೀಳ್ಬೇಕಾಯ್ತು.
ನಾನ್ ಮುಂಚೆಗೆ ಹೇಳ್ದೆ ಕಾಲಿಗೆ ನಮಸ್ಕಾರ.
ದೊಡ್ಡವ್ರಿಗೆ ನಮಸ್ಕಾರ ಮಾಡೋದು ಅವ್ರ ರೇಖೆ ಇವ್ರಿಗೆ ಬರ್ಲಿ ಅಂತ, ಇನ್ನೇನ್ಕೂ ಅಲ್ಲ.
ಹಾ, ಮರ್ತೋದ್ರು.
ದೊಡ್ಡವರ ಆಶೀರ್ವಾದ.
ಹ್ಮ್.
ಬಾಳ್ ಬದುಕಂಗೆ ನಾವು
ಇದು ಹಾಕ್ಬೇಕಾ ದೊಡಮ್ಮ?
ಏ ಬಾಬಾ, ಎಲ್ಲ ಆಮೇಲೆ ನೋಡ್ಕೊಳ್ಳೋಣ ಸದ್ಯಕ್ಕೆ.
ಇನ್ನೊಂದ್ ಚೆನ್ನಾಗಾಗ್ಲಿ, ಆ ತರ ಅದಕ್ಕಿಂತ ಇನ್ನೂ ಚೆನ್ನಾಗಿ
ಮೊದ್ಲೇ ಕುಕ್ಕರ್ಗೆ ಮೊದ್ಲೇ
ಹೇಳಿದ್ದು.
ಮರ್ತೋಗೋದು.
ಎಲ್ಲ ರಿಫ್ರೆಶ್ ಆಗ್ಬಿಡುತ್ತೆ.
ಸುತ್ತ ಒಂಚೂರು ಅರ್ಶಿನ ಬಳಿ ಇಲ್ಲ ಕುಂಕುಮ ಬಳಿ ಒಂದು ಹೂವು ಸುತ್ತು, ನಾಳೆ ನೀರ್ ಹಾಕು.
ಫೇಶಿಯಲ್ ಎಲ್ಲ ಡಮಾರ.
ಏ, ಇನ್ನೂ ಚೆನ್ನಾಗ್.
ಏ, ಇನ್ನ ಕಲರ್ ಬರ್ತಾನೆ.
ಕಲರ್ ಬರ್ತಾನೆ.
ಅರ್ಶಿನ ಮೈ ಮ್ಯಾಗ ಬೀಳ್ಬೇಕು ಅನ್ನೋದಿದೆ, ಹಸೆ ಮೈ ಅನ್ನೋದು ಇದೆ.
ನಾಳೆ ಇವತ್ತು ಕಾಲ್ ಕೀಳಂಗಿಲ್ಲ ನೀನ್ ಎಲ್ಲೋನು ಮಧ್ಯಾಹ್ನ ಮುಗಿಯೋ ಗಂಟ.
ಇವತ್ತು ನಾಳೆ ಏನು ಅಲ್ಲ, ಎಲ್ಲೂ ಆಚೆ ಹೋಗಂಗಿಲ್ಲ, ಏನು ಕೆಲಸ
ಯಾರನ್ನ ಜೊತೆ ಕರ್ಕೊಂಡು ಹೋಗಪ್ಪ ನಿಮ್ಮ ಮಾವದಿರ್ನ.
ಎಲ್ಲೂ ಕೆಲ್ಸ ಇಲ್ಲ.
ಇಲ್ಲ ನಮ್ಗೆ.
ಈಗ ಬಂದಿರೋದು ಅವ್ರ್ ಮನೆಗೆ.
ಎಲ್ಲ ಮುಗ್ಸಿದೀವಿ. ಹಂಗೇನ
ಅದೇನೋ ಸೂಟ್ ಎಲ್ಲ ತರಕ್ ಹೋಗಿದ್ದ, ಪ್ಯಾಂಟ್ ಹೊಲ್ಯಕ್ ಹಾಕಿದೀನಿ ಅಂತ.
ದೊಡ್ಡವ್ರು ಹೇಳ್ದಂಗೆ ಕೇಳಪ್ಪ.
ಅದು ಬೇಜಾರ್ ಮಾಡ್ಕೋಬೇಡ, ಅರ್ಶಿನ ಹಚ್ಚೋದಕ್ಕೆ ಚೆನ್ನಾಗಿ ಹಸೆ ಮೈಯಾಗೆ ಅರ್ಶಿನ ಇಳಿಬೇಕು.
7 ವರ್ಷದ ಮಗು ಆದಂಗೆ ಈಗ. ಏನ್ ಬೇಕಾದ್ರೂ ಇದಾಗುತ್ತೆ, ಒಳ್ಳೇದಾಗುತ್ತೆ.
ಗಿದ್ಗಿದೆಯಾ ಅಲ್ಲೋಡು, ಅಲ್ಲೇ ಮಲ್ಕೊಂಡು.
ನಿಮ್ಮ ಮದ್ವೆ ಆದ್ಮೇಲೆ ಅಸ್ತಿನಿ ಅಂದ್ರು ಯಾರು ಹಚ್ಚಲ್ಲ.
ಯಾರು ಹಚ್ಚಪ್ಪ?
ಸೊ ಟೀ ಮಾಡಿ ಬರ್ರಿ, ಅದೇ ಖುಷಿಗೆ.
ಏ, ಸುಮ್ನಿರತ್ತ.
ನೀಡೇನೋ ಇದ್ರಾಗೆಲ್ಲ ದೊಡ್ಡವರು ಚಿಕ್ಕವರು ಅಲ್ಲ.
ಅಯ್ಯೋ, ಎಲ್ಲ ನಿಮ್ಮನ್ನ ಸಾಕಿರೋರು ಎತ್ತಪ್ಪ.
ಸರಸ್ವತಿ, ಕೊಡವ, ನೀನ್ ಚೆನ್ನಾಗ್ ಹಾಕೊಂಬಿಟ್ಯಾ ಮಗು.
ಏ, ಸುಮ್ಮನಿರ.
ಸಣ್ಣ ಉಜ್ಜಮ್ಮ.
ದಡ ಮುಚ್ಚಿದ್ರು. ಬಿಸಿ ಆಗ್ತೀನಿ, ನಿಂಗೆ ಭಯ ಆಯ್ತು. ಅಮ್ಮ ಎಲ್ಲೋ ಹೊಡಿತದ ಪರ್ಕೆ ತಗೊಂಡು ಕೆಡ್ಸಿದ್ರು.
ಏನ್ನ ಯಾಕಂದ್ರೆ ನಾವು ನಾಳೆ ಮಿಕ್ಸಿಗೆ ನಾಳೆ ನಾಡ್ದು ಫಂಕ್ಷನ್ ಬೇರೆ ಐತೆ.
ಹ್ಞೂ, ನಾಳೆ ಬೇಕಲ್ಲ. ಮಸ್ತ್ ಆಗ್ತತೆ.
ಬಿಡ್ರಿ ಇವಾಗ ಇಟ್ಕೊಳ್ಳಿ.
ಓ, ಇಲ್ಲ ಐತೆ.
ನಾವ್ ಮಾಡಂಗಿಲ್ಲ ಅಲ್ವಾ?
ಮಾಡ್ರಿ, ಮಾಡ್ರಿ ನೀವು.
ತಾಯಿಗೆ ಮಾಡ್ಬಾರ್ದಂತೆ.
ಏ, ಮನೇಲಿ ಇವ್ರು ದೊಡ್ಡವಲ್ವಾ? ಮನೇಲಿ ಏನಾಗಲ್ಲ.
ನೀನು ಹ್ಞೂ ಹಂಗೆ.
ಮಾಡ್ಬಾರ್ದು ತಾಯಿದಿರು ಅಂತಾರ ಅದಕ್ಕೆ.
ನೀನ್ ಚೌಟ್ರಿಲ್ ಮಾಡ್ಬೇಡ, ಇಲ್ಲಿ ಮಾಡಂಗಿಲ್ಲ. ನಿನ್ ಇಷ್ಟ ಇದ್ರೆ ಮಾಡು.
ಅರ್ಶಿನ ಇಡ್ಬೋದು ಕಣೆ.
ನಿನ್ಗೆ ಇಷ್ಟ ಇದ್ರೆ ಮಾಡ್ಬೇಕು ಅನ್ಸಿದ್ರೆ ಮಾಡು.
ಮಾಡಮ್ಮ ನೀನ್ ಮಾಡಮ್ಮ.
ಹಾ.
ಕತೆ ಪುರಾಣ ಗೊಡ್ಡ ಪುರಾಣ ಬೇಡ, ನಾವು ಮಾಡ್ಬೇಕು, ನಮ್ಗೆ ಖುಷಿ ಇದ್ರೆ ಮಾಡ್ಬೇಕು.
ನಾನ್ ನನ್ ಮಗ್ಳಿಗ್ ಮಾಡಿದ್ನಪ್ಪ ಮನೆಯಲ್ಲಿ. ನಮಗೂ ಆಸೆ ಇರುತ್ತಲ್ವಾ?
ರೇಣುಕಾ ಇದ್ದಳಮ್ಮ ನೀವು.
ಇಂಥ ಚಾನ್ಸ್ ಸಿಗಲ್ಲ ಮತ್ತೆ.
ಇಂಥ ಚಾನ್ಸ್ ಸಿಗಲ್ಲ.
ಅಲ್ಲಿ ಚೌಟ್ರಿಲೆಲ್ಲ ಬೇಡ ಬೇಡ ಅಂತಾರೆ, ಮನೇಲಿ ನಾವು ಮಾಡ್ಕೊಳ್ಳೋದು.
ನಿಜ.
ಮೊಬೈಲ್ ನೋಡ್ತೈತೆ ನಿಜ.
ಫ್ಯಾನ್ ಇಲ್ಲ ಅಲ್ಲಿ.
ಏನು ಎಲ್ಲರೂ ಜೋರಾಗಿ.
ಅಯ್ಯೋ, ಬರಲ್ಲ ಕಣಪ್ಪ ಅಲ್ಲಿ.
ಸ್ಟ್ಯಾಂಡ್ ಫ್ಯಾನ್ ಇತ್ತಲ್ಲ, ಅದನ್ನ ನೋಡ್ರಿ.
ಮೇಲೆ ಇಟ್ಕೊಂಡಿದ್ದೀನಿ.
ಆ ಕಿಟಕಿನ ತೆಗೆದ್ಬಿಟ್ರೆ ಆ ಸುತ್ತಲೂ ಕೊತ್ತಿ ಇತ್ತು.
ಸ್ವಾಮಿ.
ಸ್ವಾಮಿ ಎಷ್ಟೊತ್ತಿಗೆ ಕೈ ಬಿಡ್ತಾರೆ ನನಗೆ.
ಇಲ್ಲಿ ಉಜ್ಜಕ ಅಕ್ಕ.
ಮಕ್ಳಿಗಾಗಲ್ಲ.
ಇಲ್ಲಿ ಉಜ್ಜಕ. ನೀವ್ ಬರೇ ಕೈ ಕಾಲು ಎತ್ಬಿಡ್ರಿ, ಇಲ್ಲಿ ಉಜ್ಜಕ.
ಅಲ್ಲ.
ಅಕ್ಕ, ಕೊತ್ತು ಕೊತ್ತು ಉಜ್ಜಕ.
ಏ, ಬೆಳಗಾಗ್ಲಿ ಬಿಡು.
ಕಳಸ ಹಿಡಿಬಾರ್ದು, ಮತ್ತೆ ಆರತಿ ಎತ್ತಬಾರ್ದು ಅಂತ
ಶಾಸ್ತ್ರಗಳು.
ಈಗ ಒಂದ್ ಆರತಿ ಮಾಡ್ಕೊಳ್ಳಿ.
ಮಾಡ್ಬಾರ್ದು. ಇಂಥವೆಲ್ಲ ಮಾಡಿದ್ರೆ ಏನು?
ಅಮ್ಮ, ಒಂದ್ ಆರತಿ ಮಾಡ್ಕೊಂಡೆ.
ಮಾಡ್ಕೊಂಡ.
ಅಲ್ಲ ಮಗ, ಆರತಿ ಮಾಡ್ಕೊಂಡೆ.
ಲಾಸ್ಟ್ಗೆ ಎಬ್ಬರಿಸ್ಬೇಕು.
ಅದಕ್ಕೆ ದೊಡಮ್ಮ.
ಅರ್ಶಿನ ಹಾಕು, ಅರ್ಶಿನ ಹಾಕು.
ಒಂದ್ ವಿಳೆದೆಲೆ.
ಒಂದು ಕರ್ಪೂರ ಹಾಕಿ, ಒಂದು ಪಂಚಾರ್ತಿಗೆ ಒಂದು ವಿಳೆದೆಲೆ ಮೂರು ಕಣ್ಣಿನ ಮಾಳ ಹಾಕಿ, ಅವು ಎಲ್ಲ ಆದ್ಮೇಲೆ ಆ ಕರ್ಪೂರ ಹಚ್ಚಿ ಅದ್ರ ಮೇಲೆ
ತೆಗಿಯೋ ಹಿಂದಕ್ಕನ.
ತೆಗಿ, ಏನಾಗಲ್ಲ.
ಹಿಂದಕ್ಕೆ ತೆಗಿಯಪ್ಪ.
ತಳ್ಳಪ್ಪ, ಹಿಂದಕ್ಕೆ ತಳ್ಳ ಉಜ್ಲಿ.
ಬೇಡ, ಸಾಕು.
ಏ ಬಿಡು, ಶ್ರೀಧರನು ಇಷ್ಟ. ಏ, ಬಿಡಪ್ಪ, ಇವ್ರು ಇಷ್ಟಾರೆ ಗಂಡಸರು.
ನಾವು ಹತ್ತಿ ಬರ್ರಿ, ಬಾ, ವಿಡಿಯೋ ಮಾಡಿ ಬಾಯ್.
ಅಕ್ಷತೆ ಹಾಕಮ್ಮಿ, ಅಮ್ಮಿ, ಅಕ್ಷತೆ ಹಾಕಿ.
ಅಕ್ಕ, ಮಿಕ್ಸ್ ಮಾಡಕ್ಕ.
ಸಸ್ವತಿ.
ಇದು ಎಣ್ಣೆ ಎಣ್ಣೆ ಹಾಕಿದೀನಿ.
ಇಲ್ಲೇ ಕೂತ್ರೆ ಕರೆಕ್ಟಾಗಿ ವಿಡಿಯೋ ಕಾಣುತ್ತೆ, ಕ್ಲೀನಾಗಿ ಕಾಣುತ್ತೆ.
ಇದು ಬಿಳಿದ ಬಿಳಿದ.
ಮಿಕ್ಸ್ ಮಾಡಮ್ಮ, ಕೈ ಮಾಡ್ಕೊಂತೀನಿ.
ಹಂಗೆ.
ಕೈ ತಗೊಂಡೆ.
ನಾ ಮಾಡ್ತೀನಿ ಬಾ.
ಆರತಿ ಮಾಡ್ಬೇಕಂತೆ.
ಸಸ್ಪತಿ, ನಾನು ಮಾಡ್ತೀನಿ, ಮಿಕ್ಸ್ ಮಾಡಿ ಹಚ್ತೀನಿ.
ಈಗ ಮಾಡೋದೇ ನಮ್ದು.
ಮಿಕ್ಸ್ ಮಾಡ್ರಿ, ಮಿಕ್ಸ್ ಮಾಡ್ರಿ ಅದು.
ಆರತಿ ಮಾಡ್ರಿ ರೇಣುಕಮ್ಮ, ನೀವು ಮೂವರು ಸೇರ್ಕೊಂಡು.
ಅಪ್ಪ.
ವಿಡಿಯೋ ವಿಡಿಯೋ ಆಗ್ತೈತೆ. ಫೋಟೋ ಬೇಕು ನಾನು ಕೆಳಗಡೆ.
ಈ ಕಡೆಗೆ ಬರ್ರಿ ಬೇಗ, ಈ ಕಡೆ ಮಾಡಿ.
ಏನಪ್ಪ?
ನಾಳೆ ವಿಡಿಯೋದಲ್ಲಿ ಬರ್ತಾರಲ್ಲ, ಅವಾಗ ಜರಡಿಗೆ ಹಾಕೊಂಡ್ ಸುಮ್ಮನೆ.
ಇಲ್ಲ, ಚೆನ್ನಾಗ್ ಕಾಣ್ತೈತೆ. ಇನ್ನೂ ಸ್ವಲ್ಪ ಹಿಂದಕ್ಕೆ ಬರ್ರಿ.
ನಾನು ಸ್ನಾನ ಮಾಡಿಸ್ಬಿಟ್ಟಲ್ಲ.
ವಿಡಿಯೋ ಆಗ್ತಾ ಇರುತ್ತೆ. ಅವ್ರು ಇದು ಮಾಡ್ಬೇಕಾದ್ರೆ ಈ ಕೆಳಗಡೆ ಕ್ಲಿಕ್ ಮಾಡಿದ್ರೆ ಫೋಟೋ ಬರುತ್ತೆ.
ಚರಂಡಿಗೆ ಹಾಕ್ಬಾರ್ದು.
ದಾರಿ ಹಿಂಗೆ ಕಣಪ್ಪ.
ದೇವ್ರಿಗೆ ಗಿಡದಡಿಗೆ ಹಾಕ್ಬೇಕು.
ಸಾಕಾ?
ದಾರಿಗೆ ಹಾಕು, ಏನಾಗಲ್ಲ. ಇವ್ದು ಅಂಬುದು.
ನಮ್ ರೋಡ್ ಐತಲ್ಲ, ನಮ್ ದಾರಿ.
ಇವೆಲ್ಲ ಎತ್ತಿಕ್ಬಿಡ್ಲಾ?